ಸ್ನೇಹಿತರೆ, Krushi samskruthi YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿನ ನೈಸರ್ಗಿಕವಾಗಿ ನಮಗೆಲ್ಲ ಸಾಕಷ್ಟು ಕೀಟಬಾಧೆಗಳನ್ನು ನಿವಾರಣೆ ಮಾಡ್ತಕ್ಕಂಥವು ನಮ್ಮ ಪಕ್ಷಿ ಲೋಕ. ಈ ಪಕ್ಷಿ ಲೋಕದಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಈ ಒಂದು ಬೆಳ್ಳಕ್ಕಿ. ಈ ಒಂದು ನಮ್ಮ ಬೆಳೆಗಳಲ್ಲಿರ್ತಕ್ಕಂಥ ಕೀಟಗಳನ್ನು ಹುಡುಕಿ ಹುಡುಕಿ ತಿಂತಕ್ಕಂತಹ ಕೆಲಸವನ್ನು ಮಾಡ್ತಕ್ಕಂಥದ್ದು ನಮ್ಮ ಬೆಳ್ಳಕ್ಕಿ ಹಿಂಡು. ನಮ್ಮ ಯಾವುದೇ ತೋಟಗಳಲ್ಲಿ ಈ ಒಂದು ಬೆಳ್ಳಕ್ಕಿಗಳು ಬೆಳಗಿನ ಜಾವ ಮತ್ತು ಸಾಯಂಕಾಲದ ಸಮಯ ನೀರು ಬಿಟ್ಟ ಸಂದರ್ಭಗಳಲ್ಲಿ ಈ ಒಂದು ಮಳೆ ಹುಳಗಳು ಅಥವಾ ಎರೆಹುಳುಗಳನ್ನು ತಿನ್ನಲಿಕ್ಕೆ ಬರ್ತವೆ. ಅಂಥ ಸಂದರ್ಭದಲ್ಲಿ ಈ ಒಂದು ನಮ್ಮ ಬೆಳೆಯಲ್ಲಿರ್ತಕ್ಕಂತಹ ಅನೇಕ ರೀತಿಯ ಕೀಟಗಳನ್ನು ಈ ಒಂದು ತಿನ್ನುವುದರ ಮುಖಾಂತರ ಪ್ರಮುಖ ಒಂದು ಪಾತ್ರವನ್ನು ವಹಿಸ್ತವೆ ಕೀಟ ನಿರ್ವಹಣೆಯಲ್ಲಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಸಾಯನಿಕ ಕೃಷಿಕರು ಅತ್ಯಂತ ಹೆಚ್ಚಿನ ವಿಷಯಗಳನ್ನು ಹೊಡೆದು ಈ ಒಂದು ಕೀಟ ನಿರ್ವಹಣೆಯನ್ನು ಮಾಡೋದಕ್ಕೆ ಬಯಸ್ತಾರೆ. ಆದರೆ ಯಾವುದೇ ಒಂದು ಕೀಟ ನಿರ್ವಹಣೆಯನ್ನು ಮಾಡೋದಕ್ಕೆ ಹಣದ ಖರ್ಚನ್ನು ಸಹ ಮಾಡದೆ ತಮ್ಮ ಹೊಲದ ಬದುಗಳಲ್ಲಿ ಈ ರೀತಿಯಾಗಿ ಮರಗಳನ್ನು ಬೆಳೆಸೋದ್ರ ಮುಖಾಂತರ ಪಕ್ಷಿಗಳಿಗೆ ಆಶ್ರಯವನ್ನು ನೀಡಬೇಕಾಗ್ತದೆ. ಈ ಒಂದು ಪಕ್ಷಿಗಳಿಗೆ ಆಶ್ರಯವನ್ನು ನೀಡೋದ್ರಿಂದಾಗಿ ಈ ಪಕ್ಷಿಗಳು ಆ ಒಂದು ಗಿಡದ ಮೇಲೆ ಕುಳಿತುಕೊಂಡು ಹಾಗೂ ಬಿಸಿಲಿನ ಸಮಯದಲ್ಲಿ ಅವುಗಳಿಗೆ ನೆರಳು ಮತ್ತು ನೀರಿನ ಆಶ್ರಯವನ್ನು ಮಾಡಿದಾದಲ್ಲಿ ಒಂದು ಪಕ್ಷಿಗಳ ಕೊಡುಗೆ ಕೀಟ ನಿರ್ವಹಣೆಯಲ್ಲಿ ಅಪಾರವಾಗಿರ್ತಕ್ಕಂಥದ್ದು. ಈ ಒಂದು ಪಕ್ಷಿಗಳನ್ನು ಉಪಯೋಗಿಸಿ ನಾವು ಬೆಳೆಗಳನ್ನು ಸಮೃದ್ಧವಾಗಿ ತೆಗಿಬೇಕಾಗಿದ್ದ ಸಂದರ್ಭದಲ್ಲಿ ಈ ಒಂದು ಬದುಗಳನ್ನು ಚೆನ್ನಾಗಿ ನಾವು ಹೊಲಗಳ ಸುತ್ತ ಹಾಕ್ಕೊಂಡಿರಬೇಕು. ಈ ಬದುಗಳಿರೋದ್ರಿಂದ ಅಲ್ಲಿ ಹೆಚ್ಚಿನದಾಗಿ ಹುಲ್ಲುಗಾವಲುಗಳು ಸಹ ಇರ್ತದೆ. ಅದರಲ್ಲಿ ಹುಳ ಹುಪ್ಪಟೆಗಳು ಹೆಚ್ಚಿನದಾಗಿ ಇರ್ತವೆ. ನಮ್ಮ ಬೆಳೆ ಇಲ್ಲದ ಸಂದರ್ಭದಲ್ಲಿ ಪಕ್ಷಿಗಳಿಗೆ ಆಹಾರವಾಗ್ತದೆ. ಹಾಗೆಯೇ ಹೊಲದ ಮೇರೆಗಳಲ್ಲಿ ಒಂದು ಸಜ್ಜಿ, ಮೆಕ್ಕೆಜೋಳ, ನವಣೆ ಈ ಥರ ಹಾಕೋದ್ರಿಂದ ಗುಬ್ಬಿ ಪಕ್ಷಿಗಳು ಸಾಕಷ್ಟು ಹೊಲದ ಬಂದು ನಮ್ಮಲ್ಲಿ ಕೀಟಗಳ ನಿರ್ವಹಣೆಯನ್ನು ಮಾಡ್ತವೆ. ಪ್ರತಿಯೊಂದು ಕೀಟವನ್ನು ನಾವು ಔಷಧಿಯ ಸಿಂಪರಣೆ ಮುಖಾಂತರ ನಿರ್ವಹಣೆ ಮಾಡಬೇಕಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಒಂದು ನಮ್ಮ ಬೆಳಿಬೇಕಾದ ಬೆಳೆಯ ಖರ್ಚು ವೆಚ್ಚಗಳು ದ್ವಿಗುಣವಾಗ್ತಾ ಹೋಗ್ತದೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತರು ಯಾವುದೇ ಬೆಳೆಯನ್ನು ಬೆಳೀಲಿ, ಒಂದು ಬಾರ್ಡರ್ ಕ್ರಾಪಾಗಿ ಹಾಗೂ ಇತ್ತೀಚಿನ ದಿನಗಳಲ್ಲಿ ಇನ್ಸೂರೆನ್ಸ್ ಕಟ್ತಕ್ಕಂಥದ್ದು, ಆರೋಗ್ಯ ವಿಮೆ, ಲೈಫ್ ಇನ್ಸೂರೆನ್ಸ್ಗಳ ಹಾವಳಿ ಜಾಸ್ತಿ ಆಗಿದೆ. ನಮ್ಮ ರೈತರೆಲ್ಲ ತಾವು ಒಂದು ಸ್ವಲ್ಪ ಸಮಯ ಯೋಚನೆ ಮಾಡಿ ಲೈಫ್ ಇನ್ಸೂರೆನ್ಸ್ ಕಟ್ಟೋ ಬದಲು ಪ್ರತಿ ಗಿಡಕ್ಕೆ ಕೇವಲ 3 ರೂಪಾಯಿ ಮತ್ತು ನೀವಾಗಿ ಕಾಂಪೋಸ್ಟ್ ಗೊಬ್ಬರವನ್ನು ಖರೀದಿ ಮಾಡಬೇಕಾದ್ರೆ ಅದಕ್ಕೆ 1 ಕೆಜಿಗೆ 5 ರೂಪಾಯಿ, 5 ರೂಪಾಯಿ, 3 ರೂಪಾಯಿ, ಒಂದು ಸಸಿಯನ್ನು ಹಾಕೋದಕ್ಕೆ 20 ರೂಪಾಯಿ, ಒಂದು ಗಿಡಕ್ಕೆ 50 ರೂಪಾಯಿಯನ್ನು ಖರ್ಚು ಮಾಡಿ ತಮ್ಮ ಹೊಲಗಳ ಬದುಗಳಲ್ಲಿ ಏನಾದರೂ ಹಾಕಿದ್ದೇ ಆದಲ್ಲಿ ಮುಂದಿನ 20 ವರ್ಷಗಳಲ್ಲಿ ಯಾವ ಇನ್ಸೂರೆನ್ಸ್ ಕಂಪನಿಯು ಕೂಡ 50 ರೂಪಾಯಿಗೆ ಒಂದು ಆನ್ ಆ್ಯಂಡ್ ಆ್ಯಾವ್ರೇಜ್ 10ರಿಂದ 20 ಸಾವಿರ ರೂಪಾಯಿ ಯಾವುದೇ ಒಂದು ಕಂಪನಿ ಕೂಡ ಕೊಡೋಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಬೆನಿಫಿಟ್ಸನ್ನು ಈ ಒಂದು ಮರ ನಿಮಗೆ ಕೊಡ್ತವೆ. ಹಾಗೂ ನೀವಾಗಿ ಹಲಸಿನ ಮರ, ಮಾವಿನ ಮರಗಳನ್ನೇನಾದರೂ ಹಾಕಿದ್ರಿ ಅಂದರೆ ಅದರಿಂದ ಕನಿಷ್ಠ ಅಂದರೆ ಒಂದು 1000ದಿಂದ 10,000 ಪಟ್ಟು ಆದಾಯವನ್ನು ನೀವು 50 ರೂಪಾಯಿಗೆ 5 ಲಕ್ಷದವರೆಗೂ ಸಹ ಆ ಮರದಿಂದ ತೆಗಿಬೋದು ಒಂದು 10ರಿಂದ 20 ವರ್ಷಗಳಲ್ಲಿ. ಯೋಚನೆ ಮಾಡಿ ಒಂದು ಸಾರಿ. ಹಾಗೂ ನಿಮ್ಮ ಹೊಲದ ಬದುಗಳಲ್ಲಿನ ಎಲ್ಲ ರೀತಿಯ ಕೀಟ ನಿರ್ವಹಣೆಯನ್ನು ಪಕ್ಷಿಗಳು ಮಾಡ್ತವೆ ಮತ್ತು ನಿಮಗೆ ಆ ಮರಗಳಿಂದ ಸಾಕಷ್ಟು ಸಾವಯವ ಗೊಬ್ಬರ ಸಹ ಸಿಗ್ತದೆ ಅದರ ಎಲೆಗಳಿಂದ. ಬೇಸಿಗೆಯಲ್ಲಿ ನಿಮ್ಮ ಹೊಲದ ಬಿಸಿಲ ತಾಪವನ್ನು ತಾಳಲಾರದೆ ಜೀವಾಣುಗಳು ಕಾರ್ಯವನ್ನು ಸ್ಥಗಿತವನ್ನು ಮಾಡದೆ ಅವುಗಳು ತಾವು ಮರದ ಬುಡಗಳಲ್ಲಿ ಸೇರಿಕೊಳ್ತವೆ. ಮತ್ತು ನಂತರ ಮುಂಗಾರಿಗೆ ನಿಮ್ಮ ಹೊಲದಲ್ಲಿ ಬಂದು ಕಾರ್ಯವನ್ನು ಪ್ರಾರಂಭ ಮಾಡ್ತವೆ. ಈ ರೀತಿಯಾಗಿ ಸಾಕಷ್ಟು ಅನುಕೂಲಗಳು ನಮ್ಮ ಪ್ರಕೃತಿ ನಮಗೆ ನೀಡಿದೆ. ಇದನ್ನೆಲ್ಲ ಮರೆತು ನಾವು ಇಂದಿನ ಆಧುನಿಕ ಜಗತ್ತಿನಲ್ಲಿ ಸುಮ್ಮನೆ ಯಾವುದೇ ಒಂದು ಓಟವನ್ನು ಓಡ್ತಾ ಇದ್ದೇವೆ. ರಾಸಾಯನಿಕಗಳು, ಕೀಟನಾಶಕಗಳನ್ನು ಬಳಸಿ ಯಾರು ಈ ಜಗತ್ತನ್ನು ಕಾಪಾಡಬೇಕಾಯಿತು ಆ ರೈತರು ಇವತ್ತು ಕೊಲ್ಲುವ ರೈತರಾಗಿದ್ದಾರೆ. ಪ್ರತಿಯೊಂದನ್ನು ಕೊಲ್ಲುವುದರ ಮುಖಾಂತರ ಕೃಷಿ ಮಾಡ್ಬೇಕನ್ನಕ್ಕಂಥ ಒಂದು ವಿಚಾರವನ್ನು ಮಾಡ್ತಾಯಿದ್ದಾರೆ. ಉಳಿಸ್ತಕ್ಕಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿ. ಅನೇಕ ಸಾಧು ಸಂತರು ಕೂಡ ಇವತ್ತು ಪ್ರಯಾಗ್ರಾಜ್ನಲ್ಲಿ ಒಂದು ಮಹಾಕುಂಭಮೇಳವನ್ನು ಮಾಡ್ತಾಯಿದ್ದಾರೆ. ಅದರ ಉದ್ದೇಶ ನಮ್ಮ ದೇಶವನ್ನು ಉಳಿಸ್ಬೇಕು, ಬೆಳೆಸಬೇಕು, ಇಲ್ಲಿ ಕೊಲ್ಲುವ ಸಂಸ್ಕೃತಿ ಇರಬಾರ್ದು, ನಾವು ಒಂದು ಬೆಳೆಸುವ ಹಾಗೂ ರಕ್ಷಿಸುವ ಸಂಸ್ಕೃತಿ ನಮ್ಮದು ಅಂತಕ್ಕಂಥದ್ದನ್ನು ಸಾರ್ತಾ ಇದ್ದಾರೆ. ಇದರೆಲ್ಲದರ ಪರಿಣಾಮವಾಗಿ ನಮ್ಮ ರೈತರು ಕೂಡ ಈ ಜೀವಾಣುಗಳು, ಪ್ರಾಣಿ ಪಕ್ಷಿಗಳು, ಹುಲ್ಲು, ಅನೇಕ ರೀತಿಯ ಹುಲ್ಲುಗಳನ್ನು, ಕಳೆನಾಶಕ, ಕ್ರಿಮಿನಾಶಕಗಳು ಮತ್ತು ರಾಸಾಯನಿಕ ಗೊಬ್ಬರಗಳನ್ನು ಬಳಸಿ ಅವುಗಳನ್ನು ನಾಶಪಡಿಸುವುದನ್ನು ಬಿಟ್ಟು ಒಂದು ಸಾವಯವ ಕೃಷಿ ಕಡೆಗೆ ಮರಳಬೇಕು, ಸಾಂಸ್ಕೃತಿಕ ಕೃಷಿ ಕಡೆಗೆ ಮರಳಬೇಕು. ಈ ರೀತಿಯಾಗಿ ನಮ್ಮನ್ನು ನಾವು ಉಳಿಸ್ತಕ್ಕಂಥದ್ದು. ಹಾಗೂ ನಾವೆಲ್ಲ ಇವತ್ತು ಮಲ್ಟಿನ್ಯಾಷನಲ್ ಕಂಪನಿಗಳ ಗುಲಾಮರಾಗ್ತಿದ್ದೀವಿ. ಅಂದರೆ ಎಲ್ಲ ಮಲ್ಟಿನ್ಯಾಷನಲ್ ಕಂಪನಿಗಳ ಬೀಜಗಳು, ಮಲ್ಟಿನ್ಯಾಷನಲ್ ಕಂಪನಿಗಳ ಒಂದು ಗೊಬ್ಬರಗಳು, ಔಷಧಿಗಳು, ಇದರ ಒಂದು ಇನ್ಕಮ್ ಯಾರಿಗೆ ಹೋಗ್ತದೆ ಅಂತ ಒಂದು ಸಾರಿ ಯೋಚನೆ ಮಾಡಿ. ನೀವು ಬೆಳೆಯುವ ಒಂದು ಚೀಲ ಗೊಬ್ಬರವನ್ನು ತೆಗೆದುಕೊಂಡ್ರೆ 1500 ರೂಪಾಯಿ ಗೊಬ್ಬರ ತಗೊಂಡ್ರೆ 700 ರೂಪಾಯಿ ಬೇರೆ ದೇಶಕ್ಕೆ ಹೋಗ್ತದೆ. ನೀವು ಬೆಳೆದು ಬೆಳೆದು ಬೇರೆ ದೇಶದವರು ಉದ್ಧಾರ ಮಾಡ್ತಾರೆ ಆಗ್ತದೆ. ಅದಕ್ಕೋಸ್ಕರ ಎಲ್ಲ ರೈತರು ತಾವೇ ಸ್ವತಃ ಗೊಬ್ಬರವನ್ನು ತಯಾರು ಮಾಡಿಕೊಳ್ಳ್ರಿ. ಅನೇಕ ರೀತಿಯಲ್ಲಿ ಇವತ್ತು ಸುಲಭವಾಗಿ ಗೊಬ್ಬರಗಳ ತಯಾರು ಮಾಡ್ತಕ್ಕಂತಹ ಒಂದು ಜ್ಞಾನವನ್ನು ನಮಗೆ ಕೊಡ್ತಾ ಇದ್ದಾರೆ. ಹಿರೇಗೊಂಜಾಳ್ ಅಂತಕ್ಕಂಥ ಧಾರವಾಡ ಜಿಲ್ಲೆ, ಧಾರವಾಡ ಡಿಸ್ಟಿಕ್ಕಿನ ಒಂದು ಮಹಾನ್ ರೈತರಾಗಿರ್ತಕ್ಕಂಥ ಮಲ್ಲೇಶಪ್ಪನವರು ನಮಗೆ ಅತ್ಯಂತ ಸುಲಭವಾಗಿ ಯಾವ ರೀತಿಯಾಗಿ ಗೊಬ್ಬರವನ್ನು ಮಾಡ್ಕೋಬೇಕು ಸಗಣಿಯಿಂದ ಅಂತಕ್ಕಂಥದ್ದನ್ನು ಒಂದು ಚಿಕ್ಕ ಬಾಲಕನಿಗೂ ಸಹ ಅರ್ಥವಾಗೋ ರೀತಿಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. 20 ವರ್ಷಗಳಿಂದ 20 ಎಕರೆಯನ್ನು ಬೇಸಾಯ ಮಾಡಿ ಒಂದು ಇಡೀ ಕೂಡ ಕೆಮಿಕಲ್ ಹಾಕದೆ ಮಾಡ್ತಾ ಇದ್ದಾರೆ. ಅಂತ ರೈತರ ಸಂಪರ್ಕವನ್ನು ಮಾಡಿಕೊಳ್ಳ್ರಿ. ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀಡ್ತೇವೆ.